Sandur ಪಟ್ಟಣದಲ್ಲಿ ವಾಲ್ಮೀಕಿ ನಿಗಮದ ಹಗರಣದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣದಲ್ಲಿ ಇಪ್ಪತ್ತು ಪಾಯಿಂಟ್ ಹತ್ತೊಂಬತ್ತು ಕೋಟಿ ಹಣವನ್ನು ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಅಕ್ರಮವಾಗಿ ದುರುಪಯೋಗ ಪಡಿಸಿಕೊಂಡಿರುವ ಸಂಸದ ಇ ತುಕಾರಾಂ ಅವರನ್ನ ಸಂಸದ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಪಟ್ಟಣದ ವಿವಿಧ ಹಳ್ಳಿಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಈ ಪ್ರತಿಭಟನೆಯು ಯಾವುದೇ ಪಕ್ಷ ಭೇದವಿಲ್ಲದೆ ಜನರನ್ನ ಒಕ್ಕೂಟಗೊಳಿಸಿತು. ಪ್ರತಿಭಟನಾ ಮೆರವಣಿಗೆಯು ಎಪಿಎಂಸಿ ಮಾರುಕಟ್ಟೆಯಿಂದ ಆರಂಭವಾಗಿ ತುಕಾರಾಂ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ವಿಜಯ ಸರ್ಕಲ್ ಬಳಿ ಮುಕ್ತಾಯಗೊಂಡಿತು.
ಹಿಟ್ಲರ್ನಂತೆ ವರ್ತಿಸ್ತಾ ಇರ್ತಕ್ಕಂಥ ತುಕಾರಾಮ್ ಅವ್ರಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಲೂಟಿಕೋರ ಎಂಪಿಗೆ ಧಿಕ್ಕಾರ, ಧಿಕ್ಕಾರ.
ನಂತರ ಪ್ರತಿಭಟನೆಯ ವೇದಿಕೆ ಕಾರ್ಯಕ್ರಮ ನಡೆದಿದ್ದು, ಪಕ್ಷದ ಹಲವು ಪ್ರಮುಖ ಮುಖಂಡರು ಮಾತನಾಡಿದರು. ಈ ವೇಳೆ ತುಕಾರಾಂ ಅವರ ಪ್ರತಿಕೃತಿಯನ್ನ ದಹನ ಮಾಡಲು ಪ್ರಯತ್ನಿಸಿದಾಗ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಕೆಲಕಾಲ ತಳ್ಳಾಟ ನಡೆದಿದ್ದು, ಪರಿಸ್ಥಿತಿ ಸಿನಿಮಾ ದೃಶ್ಯವಂತಿತ್ತು.
ದಯಮಾಡಿ ಪೊಲೀಸ್ ಇಲಾಖೆಗೆ ನಾವು ಸ್ಥಳೀಯರಾಗಿ ಒಂದು ಮನವಿ ಮಾಡ್ತೀವಿ. ಸುಡೋದು ತಪ್ಪಾದ್ರೆ ಮೊನ್ನೆ ಈಶ್ವರ ಈಶ್ವರಪ್ಪರ ಪ್ರಕೃತಿ ದಹನ ಮಾಡಿದ್ರು ಅಂತ ಏನ್ ಮಾಡಿದ್ರು ಸರ್? ನಮ್ಮ ಹತ್ರ ಫೋಟೋ ಇದೆ, ವಿಡಿಯೋ ಇದೆ. ನಿಮಗೆ ಸಹಕರಿಸ್ಕೊಂಡು ಹೋಗ್ತಾ ಇದೀವಿ. ಒಂದು ಇಂಥ ಪ್ರತಿಭಟನೆಗೆ ತಪ್ಪು ಮಾಡಿದವರು ಸುಳುಬಾರ್ದು ಅನ್ನೋದಾದ್ರೆ ಇದು ನೀವು ಮಾಡಿದ ತಪ್ಪಲ್ಲ ಸರ್. ನನ್ನದೊಂದು ಪ್ರಶ್ನೆ, ನಾನು ಬಂದು ನಿಮ್ಮ ಹತ್ರ ಎಲ್ಲವನ್ನೂ ಸಾಕ್ಷಿಯನ್ನು ತೋರಿಸ್ತೀನಿ. ಇವತ್ತು ನಮಗೆ ಶಿಕ್ಷೆ ಕೊಡೋದಾದ್ರೆ ಅವತ್ತು ಸುಟ್ಟವರಿಗೆ ಶಿಕ್ಷೆ ದಯಮಾಡಿ ಕೊಡ್ರಿ, ದಯಮಾಡಿ ಕೊಡ್ರಿ. ತಪ್ಪು ಮಾಡಬಾರ್ದು ಸರ್, ನಾವು ತಪ್ಪೇ ಮಾಡಲ್ಲ, ನಿಮಗೆ ಕೇಳ್ಕಿಂತ ಮಾಡ್ತಾ ಇದೀವಿ, ಮತ್ತೆ ಯಾಕೆ ತಪ್ಪು ಮಾಡ್ತಾ ಇದ್ರಿ? ಅವತ್ತು ಈಶ್ವರಪ್ಪರ ಪ್ರೀತಿಗೆ ಸುತ್ತಿ ಮೋದಿಯವರ ಪ್ರಕೃತಿ ದಹನ ಮಾಡಿದ್ರಿ. ನಾವ್ ಏನೇನ ಕೇಳಿದ್ವಾ? ನೀವೇ ತಪ್ಪು ಮಾಡಿ ನಿಮಗೆ ಮತ್ತೆ ರೊಚ್ಚಿಗೆ ಹೇಳಿ ಕಾರ್ಯಕರ್ತರಿಗೆ ತಪ್ಪು ಮಾಡುವಂತ ಕೆಲಸ ಮಾಡ್ತಾ ಇದ್ರಿ. ದಯಮಾಡಿ ಮಾಡಬೇಡಿ ಸರ್. ಸರ್ ಪಿ ಎಸ್ ಸರ್, ಒಂದೇ ಒಂದೇ ನಿಮಿಷ, ಹತ್ತು ನಿಮಿಷ, ಹತ್ತು ನಿಮಿಷ ಸುಮ್ಮನೆ ಬಿಡಿ. ನಮಗೆ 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 ನಾವು ಶಾಂತಿಯಾಗಿರ್ತೀವಿ, ಶಾಂತಿಯಿಂದಲೇ ಇರ್ತೀವಿ. ಬೇಡ ಸರ್, ನಾವು ಸಂಡೂರು ಜನ ಶಾಂತವಾಗಿದ್ವಿ. ಹೊರಗಡೆ ಬಂದು ಕೇಳಂತ ಪ್ರಶ್ನೆ ನಾವು ರಸ್ತೆ ಮಾಡಂಗ ದಯಮಾಡಿ ಮಾಡ್ಬೇಡಿ ಸರ್. ಐದು ನಿಮಿಷ ದಯಮಾಡಿ ಶಾಂತಿ ಇದ್ಬಿಡಿ ಎಲ್ಲರೂ. ಐದೇ ನಿಮಿಷ ಸರ್. ಧನ್ಯವಾದ ಸರ್, ಧನ್ಯವಾದ ಸರ್. ಸರ್, ಯಾವಾಗ್ಲೂ ನಿಮ್ ಜೊತೆಗೆ ಇರ್ತೀವಿ, ನೀವು ನಮ್ ಜೊತೆಗೆ ಇರ್ರಿ, ಸಹಕಾರ ಮಾಡ್ರಿ. ನಾವು ಸ್ಥಳೀಯ ವಿಷಯ ಹೇಳ್ತಾ ಇದ್ದೀವಿ ಅಷ್ಟೇ. ನಡ್ರಿ ಕಾರ್ಯಕರ್ತರು ಬಂದ್ರೆ ದಯಮಾಡಿ ಯಶವಂತನಗರ ಕಡೆಗೆ ಹೋಗ್ತಕ್ಕಂತ ಬನ್ರಿ, ಕೊಲ್ಲೂರು, ಬೊಮ್ಮಘಟ್ಟ, ದೇವಗಿರಿ ಭಾಗ ಹೋಗ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರು ಗಂಜಿ ಮಾರಮ್ಮನ ಹತ್ರ ಊಟದ ವ್ಯವಸ್ಥೆ ಮಾಡಿದೆ. ಅದೇ ರೀತಿಯಾಗಿ ತಾರಾನಗರ ಸೈಡ್ ಹೋಗ್ತಕ್ಕಂತ ಎಲ್ಲ ಈ ಭಾಗದ ಅಂದಾಪುರ, ಮೆಟ್ರಿಕೆ, ರಾಜಾಪುರ ಭಾಗಕ್ಕೆ ಹೋಗ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರು ಗಂಡಿ ಬಸಪ್ಪನ ಹತ್ರ ಊಟ ಮಾಡಿ ಹೋಗ್ಬೇಕು. ಸ್ಥಳೀಯರು ನಿಮ್ಮ ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊಳ್ಬೇಕಾಗಿ ಕೇಳ್ತಾ ಇದ್ದೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಬಳ್ಳಾರಿ ಜಿಲ್ಲಾ ರಾಜಕಾರಣರಾದ ಪ್ರಮುಖ ಮುಖಂಡರಾದ ಬಿ ಶ್ರೀರಾಮುಲು, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಸಂಸದ ಗೋವಿಂದ ಕಾರಜೋಳ, ಎನ್ ರವಿಕುಮಾರ್, ಮಾಜಿ ಸಂಸದ Y Devendrappa, K S Diwakar, G T Pampapathi ಮೊದಲಾದವರು ಮಾತನಾಡಿದರು.
ನ್ಯಾಯವನ್ನು ಕೊಡಕ್ಕಾಗ್ಲಿಲ್ಲ, ನ್ಯಾಯವನ್ನು ಕೊಡ್ಲಕ್ಕಾಗ್ಲಿಲ್ಲ. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ, ಬಿಡ್ರಿ. ಬಹುಶಃ ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಮೋಸ ಮಾಡ್ಕೊಂತ ಬಂದಾರ. ಬಹುಶಃ ನೀವೆಲ್ಲರೂ ಕೂಡ ನೋಡಿರ್ಬೋದು, ಶ್ರೀರಾಮನಂತ ವ್ಯಕ್ತಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸೋತೋದೆ. ಆದ್ರೆ ಎದಕ್ಕೋಸ್ಕರವಾಗಿ ಸೋತೋಗಿದ್ದೇನೆ ಅಂತ ವಿಚಾರದ ಬಗ್ಗೆ ನಿಮ್ಮೆಲ್ಲರೂ ಕೂಡ ಗೊತ್ತಿರಂತ ವಿಚಾರ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರಾಗಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅದರಲ್ಲಿ ಭ್ರಷ್ಟಾಚಾರವನ್ನು ಮಾಡ್ತಾರ.
ಆ ಭ್ರಷ್ಟಾಚಾರವನ್ನು ಮಾಡಿ ಎಲ್ಲಿ ಬಳಕೆ ಮಾಡ್ತಾರಂದ್ರೆಗಿನ ಅವ್ರು ಎಲ್ಲ ಒಂದ್ ಕಡೆ ಎಸ್ ಐ ಟಿಯಲ್ಲಿ ಯಾರು ಅಲ್ಲಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ನಾಗೇಂದ್ರ ಅವರು ಕಳೆದ ವಿಧಾನಸಭಾ ಚುನಾವಣೆ ನನ್ನ ಮೇಲೆ ಗೆದ್ರು. ನನ್ನ ಮೇಲೆ ಗೆದ್ರ ನಂತರ ಅವ್ರು ಮಂತ್ರಿ ಆದ್ರು. ರಾಮುಲು ಮೇಲೆ ಗೆದ್ದಾರ ಅಂದ್ರೆ ದೊಡ್ಡ ವ್ಯಕ್ತಿ ಆದಂತಲ್ಲ. ಅವ್ರು ಏನ್ ಅನ್ಕೊಂಡ್ರು ರಾಮುಲು ಅವರಿಗೆ ರಾಜ್ಯದ ನಾಯಕ ಅಂದ್ರೆ ಈಗ ಏನಾಯ್ತಾ, ಮಹಾರಾಜ ಹೋಗಿ ಇವತ್ತು ಜೈಲಲ್ಲಿ ಕುಂತ ಮಂತ್ರಿಗಳಾಗಿ ಭಗವಂತ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕಾರವನ್ನು ಮಾಡಿ, ಆ ಸ್ವೀಕಾರವನ್ನು ಮಾಡಿ ಆ ಮನುಷ್ಯ ಯಾರು ಕೂಡ ಇತಿಹಾಸದಲ್ಲಿ ಯಾವೊಬ್ಬ ಮಂತ್ರಿಗಳು ಕೂಡ ಮಾಡ್ಲಾರ್ದಂತ ಕೆಲಸ ಏನು ಈ ವಾಲ್ಮೀಕಿ ನಿಗಮದಲ್ಲಿ ನಮ್ಮ ಬಂಧುಗಳೆಲ್ಲ ಬೋರ್ವೆಲ್ಗಳು, ರೋಡ್ಗಳು, ಮನೆಗಳು ಕಟ್ಕೊಡ್ಬೇಕಂದ್ರೆ ಆ ಹಣಕ್ಕೋಸ್ಕರವಾಗಿ ಆ ಹಣಕ್ಕೆ ಕೈಯಾಗಿ ಆ ಹಣದನ್ನ ಎಲ್ಲ ಕೂಡ ಅವ್ರವ್ರ ಖಾತೆಗಳು ಹಾಕೊಂಡು ಅದನ್ನ ಮಜಾ ಮಾಡಬೇಕು ಅಂದೇಳಿ ಹೊರಟಂತ ವ್ಯಕ್ತಿ ಇವತ್ತು ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ದಾನ, ಕಂಬಿ ಎಣಿಸ್ತಾ ಇದ್ದಾನ. ಆ ಕಂಬಿ ಎಣಿಸಿದ ನಂತರ ಬಯಲಾಗಿದೆ ಅಂತೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿವಿ. ಯಾಕಂದ್ರೆ ಗೋವಿಂದ ಕಾರಜೋಳ ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಈ ದೇಶದ ಮೊದಲನೇ ಪ್ರಧಾನಮಂತ್ರಿಗಳಾದಂತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಂದ ಹಿಡ್ಕೊಂಡು ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು, ನಂತರ ರಾಹುಲ್ ಗಾಂಧಿ ತನಕ ನೋಡಿದ್ರೆ ಅವರು ಡಿ ಎನ್ ಎದಲ್ಲಿ ಪ್ರಾಬ್ಲಮ್ ಏನಂದ್ರೆ ಇಷ್ಟು ವರ್ಷಗಳ ಕಾಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಹಿಂದುಳಿದಂತಹ ಜಾತಿಗಳನ್ನು ವಿರುದ್ಧವನ್ನು ಮಾಡ್ಕೊಂತಾನೆ ಅವ್ರ ರಾಜಕಾರಣವನ್ನು ಮಾಡ್ಕೊಂತ ಬಂದಾರ. ಅವ್ರದ್ದು ಯಾವ ಸಂಸ್ಕೃತಿ? ಬ್ರಿಟಿಷರ ಸಂಸ್ಕೃತಿ, ಬ್ರಿಟಿಷರ ಸಂಸ್ಕೃತಿ. ಆ ಬ್ರಿಟಿಷ್ ಸಂಸ್ಕೃತಿಯಿಂದ ಮೇಲೆ ಬಂದಂತವರು ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರು. ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ, ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ರಾಹುಲ್ ಗಾಂಧಿ ಅವರು ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡಿದ್ರು. ಅವರು ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡು ಸಂವಿಧಾನನ ಉಳಿಸ್ರಿ, ಸಂವಿಧಾನವನ್ನು ಎಲ್ಲ ಒಂದು ಕಡೆ ಅದನ್ನು ಮಾಚಲಾರ್ದಂತ ನೋಡ್ಕೊಳ್ರಿ ಅಂದೇಳಿ ಪ್ರತಿಯೊಂದು ಭಾಷಣದಲ್ಲಿ ಅವರು ರಾಹುಲ್ ಗಾಂಧಿ ಅವರು ಹೇಳ್ಕೊಂತ ಬರ್ತಾ ಇದ್ರು. ರೋಡಲ್ಲಿ ಹೋದ್ರೆ ಸಂವಿಧಾನ ಪುಸ್ತಕ ನೋಡ್ಸೋದು, ಎಲ್ಲಿ ಓಡಿದ್ರು ಕೂಡ ಸಂವಿಧಾನ ಪುಸ್ತಕ ನೋಡ್ಸೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡ್ಸೋದು. ನೀವೆಲ್ಲರೂ ಕೂಡ ನಮ್ಮ ಜೊತೆಲಿ ಇರಬೇಕು. ಭಾರತೀಯ ಜನತಾ ಪಾರ್ಟಿ ಸಂವಿಧಾನನ ರಕ್ಷಣೆ ಮಾಡ್ತಾ ಇಲ್ಲ, ನಾವು ಉಳಿಸಂತ ಕೆಲಸ ಮಾಡ್ತೀವಿ, ರಕ್ಷಣೆಯನ್ನು ಮಾಡ್ತೀವಿ ಅಂತೇಳಿ ಹೇಳ್ಕೊಂತ ಬಂತು. ಆದ್ರೆ ಏನಾಯ್ತು ಇವತ್ತು? ರಾಹುಲ್ ಗಾಂಧಿ ಎಲ್ಲ ಅಮೆರಿಕದಲ್ಲಿ ಹೋಗಿ ಅವ್ರು ಹೇಳಿದ್ರು, ಡಿ ಎನ್ ಎದಲ್ಲಿ ಪ್ರಾಬ್ಲಮ್ ಇದೆ, ಏನ್ ಮಾಡಕ್ಕಾಗಲ್ಲ. ನಾವ್ ಎಷ್ಟೇ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೂಡ ಮೋಸ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಬರೆದ್ರು. ಆ ಸಂವಿಧಾನ ಎತ್ತಿಡಿ ಅಂತ ಕೆಲಸ ವಿಶ್ವದ ಇದ್ದಂತ ಎಲ್ಲ ಜನಾಂಗದವರು ಮಾಡಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅವರು ಸತ್ತಂತ ಟೈಮಲ್ಲಿ, ಅವರು ಮರಣ ಹೊಂದಿದಂತ ಟೈಮಲ್ಲಿ ಆ ಮೂರಡಿ ಆರಡಿ ಜಾಗ ಕೊಡಂದ್ರೆ ನಾ ಕಾಂಗ್ರೆಸ್ಸಿನ ನಾಯಕರು ಯಾರು ಕೂಡ ಕೊಟ್ಟಿಲ್ಲ ಅನ್ನಂಥದ್ದು ಕೂಡ ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಯಲ್ಲಿ ನಿಲ್ಲಿಸಿ, ಅವ್ರ ಮನೆಯಲ್ಲಿದ್ದಂತ ಒಬ್ಬ ಕೆಲಸಗಾರನ ನಿಲ್ಲಿಸಿ ಸೋಲ್ಸಂತ ಕೆಲಸ ಅವತ್ತಿನ ಜವಾಹರ್ಲಾಲ್ ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳು ಮಾಡ್ತಾರ. ಅವತ್ತಿನಿಂದ ಇವತ್ತಿನ ತನಕ ಕೂಡ ನಮ್ಮ ಹಿಂದುಳಿದಂತ ಸಮುದಾಯಗಳು, ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಯಾವುದೇ ಸಮುದಾಯಗಳಾಗಿರ್ಬೋದು, ದೊಡ್ಡ ನಾಯಕ ಆಗ್ಬೇಕಂದ್ರೆ ನಾಗೇಂದ್ರ ಅವರು ಹೊರಟರು. ಆದ್ರೆ ಗೆದ್ದ ನಂತರ ಅವರು ಸರ್ಕಾರಗಳು ಅಷ್ಟೇ ಆದ್ಯತೆಯನ್ನು ಕೊಟ್ಟವರು ಮಂತ್ರಿಗಳಾಗಿ ಮಾಡಿದ್ರು. ನಾನು ಬಹಳಷ್ಟು ಸಾರಿ ನಾನು ವಿಚಾರವನ್ನು ಮಾಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ. ನಾಗೇಂದ್ರ ಅವರು ಗೆದ್ದ ನಂತರ ಮಂತ್ರಿಗಳಾದ ನಂತರ ಅವ್ರಿಗೆ ಎರಡು ಕೊಂಬುಗಳು ಬಂದು, ಏನ್ ಕೊಂಬುಗಳು ಬಂದ್ರು ನಾನು ರಾಮುಲು ಮೇಲೆ ಗೆದ್ದಿನಿ, ರಾಮುಲು ಮೇಲೆ ಗೆದ್ದಿನಿ, ರಾಮುಲು ಮೇಲೆ ಗೆದ್ದಿನಿ. ರಾಮುಲು ಯಾರು ಈ ರಾಜ್ಯದಲ್ಲಿ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಂತ ವ್ಯಕ್ತಿನ ಅವನ ಮೇಲೆ ಗೆದ್ದಿನ ಅಂದ್ರೆ ನನ್ನ ಕೊಂಬುಗಳು ದೊಡ್ಡವಾಗಿ ಅಂದೇಳಿ ಆ ಕೊಂಬುಗಳನ್ನೆಲ್ಲ ಕೂಡ ಬಿಟ್ಕೊಂಡು ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಅಡ್ಡಾಡಿದ್ರು. ಆದ್ರೆ ಗೊತ್ತಿಲ್ಲ ಕಥೆ ಏನನ್ನಂತದು. ಒಂದು ಕಡೆ ಸಿಂಹ, ಒಂದ್ ಕಡೆ ಸಿಂಹ ಒಂದು ಆಕಳನ್ನು ಓಡಿಸ್ಕೊಂತ ಬರ್ತಿರ್ತತೆ. ಆಕಳನ್ನು ಓಡಿಸ್ಕೊಂತ ಬರ್ತಿದ್ರೆ ಆ ಸಿಂಹಕ್ಕೆ ಭಯ ಬಿದ್ದು ಆಕಳ ಗವಿದಲ್ಲಿ ಬಚ್ಚಿಕಂತದೆ. ಆ ಆಕಳ ಗವಿದಲ್ಲಿ ಬಚ್ಚಿಕೊಂಡಂತ ಟೈಮಲ್ಲಿ ಬೇರೆ ಬೇರೆ ಪ್ರಾಣಿಗಳು ಇರ್ತಾವಲ್ಲ, ಅವೆಲ್ಲ ಕೂಡ ಸಣ್ಣ ಸಣ್ಣ ಪ್ರಾಣಿಗಳು. ಆ ಪ್ರಾಣಿಗಳೆಲ್ಲ ಕೂಡ ಆಕಳ ಬಚ್ಚಿಕೊಂಡು ಬಂದಿದೆ ಇವತ್ತು ಹುಲಿಗೆ ಎದುರಿ. ಆ ಹುಲಿಗೆ ಎದುರಿದಂತ ಆಕಳನ್ನ ಇವಾಗೆ ಒಂದು ಗತಿ ಕಾಣಿಸ್ಬೇಕಂದೇಳಿ ಎಲ್ಲಾರು ಕೂಡ ಮೇಲೆ ಬೀಳ್ತಾರ. ಅದು ಆಕಳ ಏನ್ ಮಾಡ್ತದೆ, ಬಹಳ ಬುದ್ಧಿವಂತಿಕೆಯಿಂದ ಆಕಳ ಆ ಹುಲಿ ಹೋಗೋ ತನಕ ನಿಂತು ಆಮೇಲೆ ಹುಲಿ ಹೋದ ಮೇಲೆ ಎಲ್ಲ ಹಾಕು ಈ ಬೇರೆ ಬೇರೆ ಪ್ರಾಣಿಗಳೆಲ್ಲ ತಿರುಗಿ ಬಿದ್ದವ್ರ ಮೇಲೆ ಬೀಳ್ತಿದ್ರು. ಒಂದು ಎರಡು ಕೊಂಬದಿಂದ ತಿವಿದ್ರೆ ಎಲ್ಲ ಪ್ರಾಣಿಗಳು ಸತ್ತೋದು ಅನ್ನಂತದ್ ಕಥೆಯನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬಹುಶಃ ಇದೆಲ್ಲ ಕೂಡ ಕಾಲಕರ್ಮ.
ಏ ಟ್ರಾಫಿಕ್ ಐತೆ ಅಂತ ಹೇಳೋದು, ಒಂದ್ ಎರಡು ದಿನ ಸ್ಟಾಪ್ ಮಾಡೋದು, ಆ ಮೈಸ್ನವರು ಮತ್ತು ಫ್ಯಾಕ್ಟರಿ ಬಂದು ಮಾತುಕತೆ ಆದ ಕೂಡಲೇ ಮತ್ತೆ ಸೇಮ್ ಟ್ರಾಫಿಕ್ ಇರುತ್ತೆ, ಏನ್ ಚೇಂಜ್ ಇರಲ್ಲ ಅದು. ಅಂದ್ರೆ ಯಾವ ರೀತಿ ಇವರು ವರ್ತನೆ ಐತೆ ಅದನ್ನ ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಇದು ಒಂದ್ ರೀತಿ ಕಾಕಿ ದರ್ಬಾರ್ನಲ್ಲಿ ನಡೆಸ್ತದ್ರೆ ಇದು ಅಧಿಕಾರನ ಕಾಕಿ ದರ್ಬಾರ್ದಲ್ಲಿ. ಈ ಕಾಕಿ ದರ್ಬಾರ್ ಬಹಳ ದಿವಸ ಇರಲ್ಲ. ಒಂದ್ ರೀತಿ ಯಾವ ರೀತಿ ಹೇಳ್ತಾರಂದ್ರೆ ಅವ್ರಿಗೆ ಎದುರಿಸೋದ್ ನೋಡ್ಬೇಕು. ಇವತ್ತು ತುಕಾರಾಂ ಸಾಹೇಬ್ರು ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಅಂತ ಹೇಳ್ತಿದ್ರು. ಎಂತ ಕ್ಯಾರೆಕ್ಟರ್? ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಅಂತ ಹೇಳ್ತಿದ್ರು. ಇವತ್ತು ಯಾವ ಗೋಲ್ಡ್ ಅಪ್ಪ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಅಂತ ಹೇಳ್ತಿದ್ರಿ, ಇವತ್ತು ಯಾವ ಕ್ಯಾರೆಟ್ ಅಂತ ಕೇಳ್ಬೇಕು. ಇವತ್ತು ಲಾರಿ ಓನರ್ಗಳಿಗೆಲ್ಲ ತೊಂದರೆ ಕೊಟ್ಟು ಇವತ್ತು ವಾಲ್ಮೀಕಿ ಹಗರಣದ ದುಡ್ಡನ್ನ ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಜನ ರೂಪಾಯಿಯನ್ನ ಇಡಿ ಇಡಿ ಕೇಸ್ ನಲ್ಲಿ ದಾಖಲಾಗಿದೆ ಚಾರ್ಜ್ ಶೀಟ್ ಅಲ್ಲಿ. ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ದುಡ್ಡು ಹೊಡೆದಿದ್ದಾರೆ, ಬಳ್ಳಾರಿ ಲೋಕಸಭೆ ಚುನಾವಣೆಯಲ್ಲಿ ಬಳಸಿದ್ರು ಅಂತೇಳಿ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಆದ್ರೆ ಇವತ್ತು ಯಾವ ಕ್ಯಾರೆಕ್ಟರ್ ಹೇಳ್ಬೇಕೇನು? ಹನ್ನೆರಡು ಕ್ಯಾರೆಕ್ಟರ್, ಏನು ಹನ್ನೊಂದು ಕ್ಯಾರೆಕ್ಟರ್, ಎಂಟು ಕ್ಯಾರೆಕ್ಟರ್ ಹೇಳ್ಬೇಕಂತೇಳಿ ಕೇಳ್ತಿದ್ದೀನಿ ಬಂಧುಗಳ ತಮ್ಮ ಮುಂದೆ.
ಇವತ್ತು ಇಷ್ಟೊಂದು ಇವತ್ತು ಭೂಮಿ ಪೂಜೆಗಳು ಮಾಡ್ತಾರೆ. ಹೆಂಗ್ ಮಾಡ್ತಾರಪ್ಪ ಅಂದ್ರೆ ಭೂಮಿ ಪೂಜೆಗಳು ಟೆಂಡರ್ ಆಗಿರೋದಿಲ್ಲ, ಇಲಾಖೆಯಿಂದ ಅನುದಾನ ಆಗಿರಲ್ಲ, ಏನಿಲ್ಲ, ಪೂಜೆ ಮಾಡ್ತಾರೆ ಸುಮ್ಮನೆ ಹೋಗಿ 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 ಹೋಗಿ. ಅದು ಯಾವ ಅನುದಾನ ಆಗಿರಲ್ಲ, ಏನಾಗಿರಲ್ಲ, ಯಾವ ಪ್ರೋಟೋಕಾಲ್ ಇಲ್ಲ, ಏನಿಲ್ಲ. ಆ ಕಾಕಿ ಪಡೆದ ಒಂದ್ ಇಬ್ರು ಮೂವರು ಅದಾರ ಇಲ್ಲಿ. ಯಾವ ರೀತಿ ಅಂದ್ರೆ ಅವ್ರೆಲ್ಲ ಅವ್ರದೇ ರಾಜಕಾರಣ. ಅವ್ರು ಸುಮ್ನೆ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿರ್ತಕ್ಕಂಥ ಸಿ ಪಿ I ಅವರು ಎರಡ್ ಸಾವಿರದ ಹನ್ನೊಂದರಿಂದ ಇದೇ ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲಿ ಅದ್ರ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಡ್ಯೂಟಿ ಮಾಡ್ತಾರೆ. ಇವರು ಇಲ್ಲಿ ಮಾಡ್ತಕ್ಕಂಥ ಡ್ಯೂಟಿ ಯಾವ ರೀತಿ ಇರುತ್ತಂದ್ರೆ ಸೇಮ್ ಕಾಂಗ್ರೆಸ್ ಪರವಾಗಿ ವಕಾಲತ್ತು ಮಾಡತಕ್ಕಂಥ ಸಿ ಪಿ I ಕೆಲಸ ಮಾಡ್ತಾ ಇದ್ದಾರೆ ಬಂಧುಗಳೇ. ಇಂಥ ಸಿ ಪಿ I ಅವರು ಒಂದು ಸಾರಿ ಅವರು ಮದರ್ ಡಿಸ್ಟಿಕ್ ಅನ್ನು ರಾಮನಗರ ಅಂತ ಹೇಳ್ತಾರಲ್ಲ, ಒಂದು ವರ್ಷ ಈ ರೀತಿ ದೌರ್ಜನ್ಯ ಅಥವಾ ಹಿಟ್ಲರ್ ಸಂಸ್ಕೃತಿಯ ಡ್ಯೂಟಿ ಮಾಡಿ ತೋರಿಸ್ಲಿ ಅವರು ರಾಮನಗರದಲ್ಲಿ, ಅವಾಗ ಗೊತ್ತಾಗುತ್ತೆ. ಇಲ್ಲಿ ಸಂಭಾವಿತ ಜನಗಳು ಇದ್ದಾರೆ ನಮ್ಮ ತಾಲೂಕಲ್ಲಿ, ಸಂಭಾವಿತ ಜನಗಳು ಇದ್ದಾರೆ, ಒಳ್ಳೆ ಸಂಸ್ಕೃತಿ ಜನ ಅದಾರ ಅಂತೇಳಿ ಈ ರೀತಿ ದರ್ಪ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ಈ ಮೂಲಕ ಈ ವೇದಿಕೆ ಮುಂದೆ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಇಂಥ ದುಷ್ಟ ಸರ್ಕಾರ, ದುಷ್ಟ ಆಡಳಿತದವ್ರನ್ನ ಕಿತ್ತೆ ಹಾಕ್ಬೇಕು. ಇದಕ್ಕೆಲ್ಲ ಪಣ ತೊಟ್ಟು ಬರ್ತಕ್ಕಂಥ ಮುಂಬರತಕ್ಕಂಥ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ಬಾವುಟನ ಆರಿಸ್ಬೇಕಂತ ಹೇಳ್ತೆ ತಮ್ಮಲ್ಲಿ ಕೈ ಮುಗಿತಾ. ಯಾಕಂದ್ರೆ ಸಮಯದ ಅಭಾವ ಇದೆ, ಬಹಳಷ್ಟು ವಿಷಯಗಳಿತ್ತು ಮಾತಾಡೋದು. ಇಲ್ಲಿ ಮುಂದಿನ ದಿವಸ ಮತ್ತೆ ಇನ್ನೊಂದು ಅದೇ ರೀತಿ ಹನ್ನೊಂದು ಸಾವಿರ.
ಬಂಡತನದಿಂದ ಭಾಷಣ ಮಾಡ್ತಾರ, ದೀನ ದಲಿತರ ಉದ್ಧಾರ ಮಾಡವ್ ನಾನೇ ಅಂತೇಳಿ. ಸಿದ್ದರಾಮಯ್ಯನವ್ರು ಕೇಳ್ತೇನೆ, ದೀನ ದಲಿತರ ಉದ್ಧಾರ ಮಾಡ್ಲಿಕ್ಕೆ ಬಂದಂತ ಸಿದ್ದರಾಮಯ್ಯನವರು ಎಷ್ಟೇ ನಿಗಮದ ಹಣ, ವಾಲ್ಮೀಕಿ ಮಹರ್ಷಿ ನಿಗಮದ ಹಣವನ್ನ ಹಗಲು ದರೋಡೆ ಮಾಡಿ ಲೋಕಸಭೆ ಚುನಾವಣೆಯಲ್ಲಿ ಬಳ್ಳಾರಿ ಲೋಕಸಭೆಗೆ, ಆಂಧ್ರ ಪ್ರದೇಶದ ಲೋಕಸಭೆಗೆ, ತೆಲಂಗಾಣದ ಲೋಕಸಭೆಗೆ ಹಂಚಿದ್ರಲ್ಲ, ನಿಮಗೆ ನಾಚಿಕೆ ಆಗುದಿಲ್ಲೇನು? ಸಿದ್ದರಾಮಯ್ಯನವರೇ, ನೀವು ಹೇಳಿದ್ದೇನು? ದೀನದಲಿತರು ಉದ್ಧಾರ ಮಾಡ್ತೇನೆ ಅಂತ. ಇದೇನಾ ನೀವು ಉದ್ಧಾರ ಮಾಡ್ತಕ್ಕಂಥದ್ದು? ನೀವು ಅಧಿಕಾರಕ್ಕೆ ಬಂದು ಎರಡು ಬಜೆಟ್ ಮಂಡಿಸಿದ್ರಿ. ಒಂದೂವರೆ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾವಿರದ ನಾನೂರು ಕೋಟಿ ಹಣವನ್ನ, ಎಸ್ ಟಿ ಎಸ್ ಟಿ ಅನುದಾನವನ್ನ ನಿಮ್ಮ ಕಾಂಗ್ರೆಸ್ ವೋಟ್ ಬ್ಯಾಂಕಿಗಾಗಿ ಉಪಯೋಗ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದು ನಿಮಗೆ ನೆನಪಿದೆಯಾ? ನಿಮಗೆ ಒಂದು ಕ್ಷಣನೂ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ನೈತಿಕತೆ ಇಲ್ಲ. ನೀವು ಗೌರವದಿಂದ ಸ್ಥಾನ ತ್ಯಜಿಸಬೇಕಾಗಿತ್ತು, ಆದರೆ ನೀವು ಲಜ್ಜೆಗೆಟ್ಟು ಅಧಿಕಾರದಲ್ಲಿ ಮುಂದುವರಿತಾ ಇದ್ದೀರಿ. ಇದನ್ನು ನಾವು ಖಂಡಿಸೋದಕ್ಕಾಗಿ ಇವತ್ತು ಸಂಡೂರಿನಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದೆವು.
ಬಂಧುಗಳ, ನಿಮ್ಗೆ ಗೊತ್ತಿರಲಿ, ಕಾಂಗ್ರೆಸ್ಸಿನ ಅಧಿನಾಯಕ ರಾಹುಲ್ ಗಾಂಧಿ ಅವರು ಹೊರದೇಶದಲ್ಲಿ ಹೋಗಿ ಹೇಳ್ತಾರೆ, ನಾವು ಮೀಸಲಾತಿಯನ್ನ ತೆಗಿತೀವಿ ಅಂತ ಹೇಳಿ. ರಾಹುಲ್ ಗಾಂಧಿ ಅವ್ರ ರಕ್ತದಲ್ಲೇ ಇದೆ ದಲಿತ ವಿರೋಧಿ ನೀತಿ. ಅವರ ಮುತ್ತಾತ ಪಂಡಿತ್ ಜವಾಹರ್ಲಾಲ್ ನೆಹರೂರವ್ರು ಹೇಳಿದ್ರು, ಮೀಸಲಾತಿಗೆ ವಿರೋಧ ಮಾಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿ ಅವರು ಮೀಸಲಾತಿಗೆ ವಿರೋಧ ಮಾಡಿದ್ರು. ರಾಹುಲ್ ಗಾಂಧಿ ಅವರ ತಂದೆ ರಾಜೀವ್ ಗಾಂಧಿ ಅವರು ವಿರೋಧ ಮಾಡಿದ್ರು. ಬಂಧುಗಳೇ, ಅವರು ಡಿ ಎನ್ ಎದಲ್ಲೇ ದಲಿತರ ವಿರೋಧಿ ನೀತಿ ಅದ. ಅವರಿಂದ ನೀವು ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯದ?
ಎಸ್ ಸಿ ರೊಕ್ಕನ ತಿನ್ಬೇಕು ಅಂತ ಎಷ್ಟು ವರ್ಷದಿಂದ ಇವರು ಮಸಲತ್ತು ಮಾಡಿದ್ರು ಇವು ತುಕಾರಾಮ, ಈ ಕಾಂಗ್ರೆಸ್ ಸರ್ಕಾರ. ದಯಮಾಡಿ ನಿಮಗೆ ಅರಿಕೆ ಮಾಡ್ತಾನೆ, ಮುಂದೆ ಹೋಯ್ತು ನೀವು ಮಾಲಕರು, ಈ ತಾಲೂಕಿನ ಮಾಲಕರು ನಾಲ್ಕು ಸರ್ತಿ ಗೆಲ್ಸಿರಿ ಆತನ್ನ. ಈ ಸಾರಿ ವೇದಿಕೆ ಮೇಲೆ ಇರ್ತಕ್ಕಂಥ ಯಾರಿಗೆ ಕೊಡ್ಲಿ, ಒಮ್ಮತದ ಅಭ್ಯರ್ಥಿ ಡೆಲ್ಲಿಯಿಂದ ಬೆಂಗಳೂರಿಂದ ಬಿಜೆಪಿ ಕಮಲದ ಗುರುತು ಕೊಡ್ತಾರ, ಅವರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಗೆಲ್ಲಿಸ್ರಿ. ಈ ಭಾಗದ ಕೆಲಸ ಅಭಿವೃದ್ಧಿ, ಬಡವರ ಕೆಲಸ ಮಾಡ್ಲಿಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ವೇದಿಕೆಯಲ್ಲಿ ನಮ್ಮ ಶ್ರೀರಾಮುಲು ಸಾಹೇಬರು ಅದಾರ, ಇನ್ನು ಅನೇಕ ನಮ್ಮ ಪಕ್ಷದ ಮುಖಂಡರು ಅದಾರ, ಎಲ್ಲರೂ ಮಾತಾಡಬೇಕು. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.
ನಾಯಕರು ನಾವು ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಹೇಳಿಕೆ ಕೊಡ್ತಾರೆ. ಅವ್ರ ಅಧಿನಾಯಕ ಅಮೆರಿಕದಲ್ಲಿ ಹೋಗಿ ನಾವು ಮೀಸಲಾತಿ ರದ್ದು ಮಾಡ್ತೀವಿ ಅಂತ ಹೇಳಿಕೆ ನೀಡ್ತಾರೆ. ನಿಮಗೆ ಗೊತ್ತಿರಲಿ, ಅನಂತ್ ಕುಮಾರ್ ಹೆಗಡೆ ಅವರು ಕಳೆದ ಲೋಕಸಭಾ ಚುನಾವಣೆ ಒಂದು ಸಣ್ಣ ಹೇಳಿಕೆ ಕೊಟ್ಟದ್ನ ಅದನ್ನ ರಾಜ್ಯಾದ್ಯಂತ ನೀವು ಅದನ್ನೆಲ್ಲ ಪ್ರಚಾರ ಮಾಡಿ ದೇಶಾದ್ಯಂತ ಟೈರ್ಗಳು ಬೆಂಕಿ ಹಚ್ಚೋದನ್ನು, ಪ್ರತಿಕೃತಿ ದಾನ ಮಾಡೋದನ್ನು. ಇವಾಗ ಸುಡ್ರಪ್ಪ ನಿಮ್ಮ ರಾಹುಲ್ ಗಾಂಧಿ ಪ್ರತಿಕೃತಿ ದಾನ ನೀವು ಮಾಡ್ರಪ್ಪ. ನೀವು ರಾಜ್ಯಪಾಲರಿಗೆ ಮೊನ್ನೆ ನೀವೆಲ್ಲ ಚಪ್ಪಲಿ ಹಾರ ಹಾಕಿ ಹಾಕಿ ದೊಡ್ಡ ಪ್ರತಿಭಟನೆ ಮಾಡಿದ್ರಿ. ಅವಾಗ ನಿಮಗೆ ಎಫ್ I R ಹಾಕಕ್ಕೆ ಯಾವ ದಮ್ಮು ತಾಕತ್ತಿಲ್ಲ. ಇವಾಗ ರಾಹುಲ್ ಗಾಂಧಿ ಮೇಲೆ ಹೇಳಿಕೆ ಕೊಡೋದಕ್ಕೆ ನೀವು ಎಫ್ I R ಇರ್ತೀರಲ್ಲ, ನಿಮಗೆ ಸ್ವಲ್ಪ ನಾ ಮರ ಮರ್ಯಾದೆ ಇದೆನಾ? ಬಂಧುಗಳೇ, ಸಂಡೂರಿನ ಜನತೆ ನಾನು ಕಳಕಳಿಯಿಂದ ಹೇಳ್ತಾ ಇದೀನಿ, ಈ ಬಾರಿ ಕಾಂಗ್ರೆಸ್ನ ಸೋಲ್ಸೇ ಸೋಲ್ಸುವಂತಂದ್ರೆ ಈ ವೇದಿಕೆ ಇರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಮಾತು ಕೊಡ್ತೀನಿ. ಇವತ್ತು ಕಳೆದ ಅನೇಕ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಮೂರು ಮೂರು ಬಣಗಳಾಗಿ ಬರೇ ಗುಂಪುಗಾರಿಕೆ ಆಗಿದೆ. ಈ ಬಾರಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಪರವಾಗಿ, ಇಲ್ಲಿ ನಿಮ್ಗೆ ಸೇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಸಾರ್ವಜನಿಕರ ಪರವಾಗಿ ಈ ಸಲ ಬಿಜೆಪಿಯಿಂದ ಇಳಿಯೋದು ಒಬ್ಬರೇ ಒಬ್ರು ಅಖಂಡ ತೊಡೆ ತಟ್ಟಿ ನಿಲ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ಈ ಸಲ ಚುನಾವಣೆಯಲ್ಲಿ ಸಂತೋಷ್ ಲಾಡ್ ಆಗಿರ್ಬೋದು, ತುಕಾರಾಮ್ ಆಗಿರ್ಬೋದು, ಏನು ಜಮೀರ್ ಸಾಬ್ ಆಗಿರ್ಬೋದು, ಅಥವಾ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಎಸ್ ಟಿ ರಿಸರ್ವ್ ಕ್ಷೇತ್ರದಲ್ಲಿ ಇವತ್ತೇ ನೀವು ವಾಲ್ಮೀಕಿ ಹಗರಣದಿಂದ ತೆಲಂಗಾಣ ಒಂದು ರಾಜಕೀಯಕ್ಕೆ ಬಳ್ಳಾರಿ ಲೋಕಸಭೆ ಚುನಾವಣೆಗೆ ಬಳಸಿದ್ರಿ. ಆ ಒಂದು ಹಣದಿಂದ ಐಷಾರಾಮಿ ಕಾರುಗಳನ್ನ ತಗೊಂಡ್ರಿ. ಆ ಒಂದು ಹಣವನ್ನು ಬೀದಿ ಬೀದಿಯಲ್ಲಿ ಹಂಚಿ ಎಲ್ಲ ಬಾರ್ಗಳಿಗೆ, ಬಂಗಾರದ ಅಂಗಡಿಗಳಿಗೆ, ಎಲ್ಲ ಇರ್ತಕ್ಕಂಥ ಅಮಾಯಕ ಜನ ದನ ಕಾಯ್ತಕ್ಕಂಥ ಏಳ್ನೂರು ಜನ ಖಾತೆಗಳಿಗೆ ನೀವು ಅಮೌಂಟ್ ಹಣವನ್ನು ವರ್ಗಾವಣೆ ಮಾಡಿ ಅದನ್ನು ಕ್ಯಾಶ್ ಮಾಡಿ ಕನ್ವರ್ಟ್ ಮಾಡಿದ್ರಲ್ಲ, ಇವತ್ತಿನ ಮಟ್ಟ ಅದನ್ನ ರಿಕವರಿ ಮಾಡಕ ನಿಮ್ ಕೈಲಿ ಆಗ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು ಯೂನಿಯನ್ ಬ್ಯಾಂಕಿಂದ, ಅದೇ ರೀತಿ ನಾಗೇಂದ್ರ ಹೇಳಿದ್ರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಾಲ್ಮೀಕಿ ಹಣದ ಒಂದು ನಿಗಮದ ಹಣವನ್ನು ರಿಕವರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರಿ. ಇವತ್ತಿನ ಮಟ್ಟ ನಿಮ್ ಕೈಲಿ ರಿಕವರಿ ಮಾಡಕ್ ಆಗಿಲ್ಲ. ಇವತ್ತು ಆ ರಿಕವರಿ ಮಾಡ್ಲಿಕ್ಕೋಸ್ಕರ ಏಳ್ನೂರು ಖಾತೆಗಳು ನೀವು ಅಕೌಂಟ್ಗೆ ಅಮೌಂಟ್ ಹಾಕಿದ್ರಲ್ಲ, ಇವತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದಿರ್ತಕ್ಕಂಥ ನಿಮ್ಮ ಮುಖಂಡರಿಂದ, ನಿಮ್ಮ ಪಕ್ಷದ ಹಣದಿಂದ ಇವತ್ತು ಅದನ್ನ ಅಕೌಂಟ್ಗಳಿಗೆ ನೀವೇ ಹಾಕ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ. ಆದ್ರೂ ಆ ನಿಗಮಕ್ಕೆ ಆ ವಾಪಸ್ ತರಕ್ ಆಗ್ತದ. ಯಾಕಪ್ಪ ಅಂತಂದ್ರೆ ಇಡಿ ಅವರು ಸಿ ಬಿ ಐನವರು ಅಲ್ಲಿ ತನಿಖೆ ಮಾಡ್ತಾರಲ್ಲಪ್ಪ, ಅದೇ ಉದ್ದೇಶಕ್ಕೆ ನಿಮಗೆ ತರಕ್ ಆಗ್ತಾ ಇಲ್ಲ. ಇವತ್ತು ಚಂದ್ರಶೇಖರ್ ಏನಾದ್ರೂ ಆತ್ಮಹತ್ಯೆ ಮಾಡ್ಕೊಳ್ಳೋದಿದ್ರೆ ಈ ಒಂದು ಇಷ್ಟೊಂದು ಅವ್ಯವಹಾರ ಬಯಲಿಗೆ ಬರ್ತಾ ಇದ್ದಿಲ್ಲ ನಮ್ಮ ಸಮಾಜಕ್ಕೆ. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಲಿ, ವಾಲ್ಮೀಕಿ ಒಂದು ಜಯಂತಿ ಮಾಡಿದ್ದು ಯಾವ ಸರ್ಕಾರ? ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿದ್ದು ಯಾವ ಸರ್ಕಾರ? ಇವತ್ತು ಮೀಸಲಾತಿಯನ್ನು ನೀಡಿದ್ದು ಯಾವ ಸರ್ಕಾರ? ಇವತ್ತು ಮೀಸಲಾತಿ ನೀಡಿದ್ದು ನಮ್ಮ ಬಸವರಾಜ ಬೊಮ್ಮಾಯಿಯವರು, ನಮ್ಮ ರಾಮುಲಣ್ಣನವರು, ನಮ್ಮ ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥ, ನರೇಂದ್ರ ಮೋದಿ ಕೊಟ್ಟಿರ್ತಕ್ಕಂಥ ಮೀಸಲಾತಿ. ಇವತ್ತು ನಿಮ್ಮ ಕೊಡುಗೆ, ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ನಿಮ್ಮ ಕೊಡುಗೆ ಏನಪ್ಪಾ? ಹದಿನೈದು ಎಷ್ಟು ರಿಸರ್ವೇಶನ್ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಕೊಡುಗೆ ಕೊಟ್ಟರು ಕೂಡ ಇವತ್ತು ಗೆದ್ದಂತ ಹದಿನೈದು ಜನ ಶಾಸಕರು ನೀವು ಎಂ ಎಲ್ ಎಗಳಿದ್ರಲ್ಲ, ನಿಮ್ಗೆ ಇಷ್ಟೆಲ್ಲ ವ್ಯವಹಾರ ಇದ್ರು ಕೂಡ ಒಬ್ಬನೇನ ಸದನದ ನೀವು ಮಾತಾಡಕ್ಕೆ ದಮ್ಮು ಯೋಗ್ಯತೆ ಏನಾದ್ರೂ ನಿಮ್ಗೆ ಐದನಾ? ನಿಮ್ಗೆ ನಿಮ್ಗೆ ಅಮ್ಮ ದಮ್ಮು ತಾಕತ್ತೇನ ಇದ್ರೆ ಹದಿನೈದು ಜನ ಹೋಗಿ ಮುಖ್ಯಮಂತ್ರಿಗಳು ಮಾತಾಡಿ ಇವತ್ತು ಸಮಾಜಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಇದ್ರ ವಿರುದ್ಧ.
ಹೇಳಿದ್ದಾರೆ ಹೇಳಿದ್ದಾರೆ ಹೌದಾ ಇಲ್ಲೋ? ಕೇಳಿಸ್ತಾ ಇದೆಯಾ ನಾನು ಹೇಳೋದು? ಅಮೇರಿಕಾದಲ್ಲಿ ಹೇಳಿದ್ದಾರೆ, ಒಂದು ಯೂನಿವರ್ಸಿಟಿನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ, ಭಾರತ್ ಮೇ ಆನೆ ವಾಲೆ ದಿನ್ ಮೇ ಅಗರ್ ಸಹಿ ಪರಿಸ್ಥಿತಿ ಮೇ ಹಮ್ S C S T reservation ಕೋ ಖತಮ್ ಕರ್ ದೇಂಗೆ ಅಂತ ಹೇಳಿದ್ದಾರೆ. ನಾವು ಖತಮ್ ಮಾಡಕ್ ಬಿಡ್ತೀವ ಬಿಡಲ್ಲ ಅನ್ನೋರು ಸ್ವಲ್ಪ ಕೈ ಮೇಲ್ ಮಾಡಿ, ಬಿಡೋದಿಲ್ಲ ಅನ್ನೋರು ಕೈ ಮೇಲ್ ಮಾಡಿ, ಬಿಡೋದಿಲ್ಲ ಅನ್ನೋರು. ಅದಕ್ಕೆ ನಾವು ರಾಹುಲ್ ಗಾಂಧಿ ಪ್ರತಿಕೃತಿ ದಹನ ಮಾಡ್ತೀವಿ ಅಂತ ಪ್ರತಿಕೃತಿ ದಹ ಮಾಡ್ಕೊಂಡು ಬಂದಿದ್ರೆ ಈ ಸರ್ಕಾರದ ಹೆಂಜಲಿನಲ್ಲಿ ಬದುಕ್ತಾ ಇರ್ತಕ್ಕಂತ ಎಲ್ಲ ಪೊಲೀಸರಲ್ಲ, ಒಂದ್ ನಾಲ್ಕು ಜನ ಇರ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಆ ನಾಲ್ಕು ಜನ ರಾಹುಲ್ ಗಾಂಧಿ ಭಾವಚಿತ್ರನ ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಇಟ್ಕೊಂಡಿದ್ದಾರೆ.
ಅವ್ರಿಗೆ ಧಿಕ್ಕಾರ ಹೇಳ್ಬೇಕಾ ಹೇಳ್ಬಾರ್ದು? ನಾವೇನ್ ಮಾಡ್ತೀವಿ, ನಿಮ್ಮ ರಾಹುಲ್ ಗಾಂಧಿ ಭಾವಚಿತ್ರವನ್ನ ತೆಗೆದುಕೊಂಡೋಗಿ ನೀವೇ ಪೂಜೆ ಮಾಡಿ. ಅದಕ್ಕೆ ವಿರುದ್ಧವಾಗಿ ನಮ್ಮ ನಮ್ಮ ಮನೆಗಳಲ್ಲಿ ಮಹರ್ಷಿ ವಾಲ್ಮೀಕಿಯವರ ಪೂಜೆಯನ್ನು ನಾವು ಮಾಡ್ತೇವೆ. ತುಕಾರಾಮ್ ಅವರೇ, ನೀವು ರಾಹುಲ್ ಗಾಂಧಿ ಭಾವಚಿತ್ರವನ್ನ ಪೂಜೆ ಮಾಡಿ, ನಾವು ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನ ಪೂಜೆ ಮಾಡ್ತೇವೆ. ಈ ಚುನಾವಣೆ ಈ ಚುನಾವಣೆ ತುಕಾರಾಮ್ ಅವರು ರಾಹುಲ್ ಗಾಂಧಿ ಭಾವಚಿತ್ರವನ್ನ ಇಟ್ಕೊಂಡು ಬರ್ಲಿ, ನಾವು ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನ ಇಟ್ಕೊಂಡು ಬರ್ತೇವೆ. ಇವತ್ತಿನಿಂದ ಸವಾಲು, ಇವತ್ತಿನಿಂದ ಸವಾಲು. ನೀವು ರಾಹುಲ್ ಗಾಂಧಿ ಭಾವಚಿತ್ರವನ್ನು ಎಲ್ಲೆಲ್ಲ ಹಾಕ್ತೀರಾ, ನಾವು ಅಲ್ಲಲ್ಲಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನ ಹಾಕ್ತೇವೆ. ಯಾರ್ಯಾರು ರೆಡಿ ಇದ್ದೀರಾ ಸ್ವಲ್ಪ ಕೈ.
ವಾಲ್ಮೀಕಿ ನಿಗಮದ ಹಣ ಬಿಡುಗಡೆ ಆಗಿದೆ. ನಮ್ಮ ನಿಯಮಾವಳಿಗಳ ಪ್ರಕಾರ ಹತ್ತು ಕೋಟಿಗಿಂತಲೂ ಹೆಚ್ಚು ಹಣ ಬೇಕಾಗ್ತಕ್ಕಂಥ ಸಂದರ್ಭದಲ್ಲಿ ಹಣಕಾಸು ಮಂತ್ರಿ ಇಲಾಖೆ ಒಪ್ಪಿಗೆ ಪಡೆದೇ ಮಾಡ್ಬೇಕಾಗ್ತದ. ಹಣಕಾಸು ಇಲಾಖೆ ಮಂತ್ರಿ ಅಂದ್ರೆ ಮುಖ್ಯಮಂತ್ರಿಗಳ ಹತ್ರನೇ ಹಣಕಾಸು ಇಲಾಖೆ ಇದೆ. ಅದಕ್ಕಾಗಿ ನೀವು ಕೂಡ ಜವಾಬ್ದಾರರು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಒತ್ತಾಯ ಮಾಡಿ.
ಸರ್, ಈಗ ನಿಮ್ಮ ಪಕ್ಷದ ಯತ್ನಾಳ್ ಅವರು ಈಶ್ವರಪ್ಪ ಅವ್ರನ್ನ ಸಿ ಎಂ ಮಾಡೋವರೆಗೂ ಬಿಡೋಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಅದನ್ನ ನಾನು ಗಮನಿಸಿಲ್ಲ. ಮತ್ತು ಯಾವುದೇ ಸಭೆಯಲ್ಲಿ, ಭಾರತೀಯ ಜನತಾ ಪಕ್ಷದ ಸಭೆಯಲ್ಲಿ ಅಂತ ವಿಚಾರಗಳು ಚರ್ಚೆ ಆಗಿಲ್ಲ. ತಿಳ್ಕೊಂಡ ಮೇಲೆ ನಿಮಗೆ ರಿಯಾಕ್ಷನ್
ಇನ್ನೊಂದು ಈಗ ಆರ್ ಸಿ ಬಿ ಮಾಡ್ತಾ ಅಂತಿದ್ದಾರೆ, ರಾಯಣ್ಣ ಬ್ರಿಗೇಡು ಆಮೇಲೆ ಚೆನ್ನಮ್ಮ ಬ್ರಿಗೇಡ್ ಮಾಡ್ತಾ ಅಂತ ಹೊರಟಿದ್ದಾರೆ ಯತ್ನಾಳ್ ಅವರು.
ಎಲ್ಲ ನನಗೇನು ಗೊತ್ತಿಲ್ಲ. ಮತ್ತು ಈ ದೇಶದಲ್ಲಿ ಎಲ್ಲರೂ ಸರ್ವ ಸ್ವತಂತ್ರ, ಅವ್ರು ಏನ್ ಬೇಕಾದ್ರೂ ಮಾಡಿ.
Sandur ಕೇಳ್ರಿ.
ಸರ್, ಇವಾಗ ಮೊನ್ನೆ ಏನ್ ಹೇಳಿದ್ರು ನಿಮ್ಮ ರಾಧಾ ಮೋಹನ್ ದಾಸ್ ಬಂದಾಗ, ಎರಡೇ ದಿನದಲ್ಲಿ ಹೈಕೋರ್ಟ್ಗೆ ಅರ್ಜಿ ಹಾಕ್ತೇವೆ, ತುಕಾರಾಮ್ ಅವರನ್ನ ವಜಾ ಮಾಡ್ಬೇಕಂತೇಳಿ, ಅವರ ಸದಸ್ಯರು ಅನರ್ಹ ಮಾಡ್ಬೇಕಂತೇಳಿ ನಾವು ನ್ಯಾಯಾಲಯದ ಮೊರೆ ಹೋಗ್ತೇವೆ ಅಂತ ಹೇಳಿದ್ರು. ಇನ್ನೂವರೆಗೂ ಆಗಿಲ್ಲ ಅಂದ್ರೆ ಏನ್ ಸರ್?
ಆ ಪ್ರಕ್ರಿಯೆ ಚಾಲು. ರಾಹುಲ್ ಗಾಂಧಿ ಒಬ್ಬ ಅಪ್ರಬುದ್ಧನ ರಾಜಕೀಯ ನಾಯಕ. ಅಲ್ಲೇ ಧಿಕ್ಕಾರನವ್ರಿಗೆ ಹೇಳ್ರಿ, ಬ್ಯಾಡ ಅಂತ ಹೇಳಿ ನಿಲ್ಸಂತ ಸೌಂಡ್ ನಿಲ್ಸಂತ. ರಾಜಕಾರಣದಲ್ಲಿ
ಏ ಮೈಕ್ ಬಂದ್ ಮಾಡಕ್ ಹೇಳಪ್ಪ ಅಲ್ಲಿ.
ಅವ್ರಿಗೆ ಹೇಳಕ್ ಹೇಳ್ರಿ,
ಏ ಮೈಕ್ ಬಂದ್ ಮಾಡಕ್ ಹೇಳಲ್ಲಿ ಯಾರು?
ಹೇಳ್ರಿ.
ತಗೊಂಡಾರ ಅರ್ಧ ಬರ್ಧ ಮಾಡೋದ್ ಬೇಡ. ಮತ್ತೆ ಹೇಳು, ಅಲ್ಲಿ ಹೇಳು, ಅಲ್ಲಿ ಹೇಳು, ಅಲ್ಲಿ ಹೇಳು, ಅಲ್ಲಿ ಒಂದ್ ಮಾಡು. ರಾಹುಲ್ ಗಾಂಧಿ ಅವರು ಒಬ್ಬ ಅಪ್ರಬುದ್ಧ ರಾಜಕಾರಣಿ. ಅವರು ಹೊರದೇಶಗಳಲ್ಲಿ ಹೋದಂತ ಸಂದರ್ಭದಲ್ಲಿ ದೇಶಕ್ಕೆ ಅಪಮಾನ ಮಾಡೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾರೆ. ಮತ್ತು ಯಾರು ಭಾರತ ದೇಶದ ಕಡುವೈರಿ ದೇಶಗಳಿದ್ದಾರ ಅವ್ರನ್ನ ಹೊಗಳತಕ್ಕಂತ ಕೆಲಸ ಮಾಡ್ತಾರೆ. ಇದರಿಂದ ಅವ್ರ ಮನಸ್ಥಿತಿ ಹೇಗಿದೆ ಅಂದ್ರೆ, ರಾಹುಲ್ ಗಾಂಧಿ ಅವರು ದೇಶದಲ್ಲಿ ನಾಗರಿಕ ದಂಗೆ ಎಬ್ಬಿಸ್ಬೇಕು, ನಾಗರಿಕ ದಂಗೆ ಎಬ್ಬಿಸೋದ್ರ ಮೂಲಕ ದೇಶ ವಿಭಜನೆ ಮಾಡ್ಬೇಕಂತ ಹೊಚ್ಚ ಹೊಂಚಾಕಿದ್ದಾರೆ. ಯಾರು? ರಾಹುಲ್ ಗಾಂಧಿ. ಈಗ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಆಗ್ತಾ ಇದೆ, ಪಾಕಿಸ್ತಾನದಲ್ಲಿ ಯಾವ ರೀತಿ ಆಗ್ತಾ ಇದೆ, ಆ ರೀತಿ ದ್ವಂಬಿ ಎಬ್ಬಿಸ್ತಕ್ಕಂಥ ಪ್ರಚೋದನಕಾರಿ ಹೇಳಿಕೆಗಳನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಅವ್ರು ಈ ದೇಶದ ರಾಜಕಾರಣಕ್ಕ ಒಂದು ಕಳಂಕ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆಗ್ತಾವ ಅಂತ ಹೇಳಲಿಲ್ಲ ನಾನು.